Hi friends, welcome back to the channel ShakkuDhanu Kannada vlog. So ಇವತ್ತು ಮಂಡೇ vlog ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಮಂಡೇ ಬೆಳಗ್ಗೆಯಿಂದನೇ vlog ನ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಹಾಗೆ ಇವತ್ತು ಟಿಫನ್ಗೆ ಅಂತೇಳಿ, ಟಿಫನ್ಗೆ ಮತ್ತು ಮಕ್ಕಳು ಲಂಚ್ ಬಾಕ್ಸ್ಗೆ ಅಂತೇಳಿ gheerice ಹಾಗೆ pannee kurma ನ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ vlog ಸ್ಟಾರ್ಟ್ ಮಾಡೋಣ. I hope ನಿಮಗೆಲ್ಲರಿಗೂ vlog ಇಷ್ಟ ಆಗುತ್ತೆ ಅಂತೇಳಿ. ನಿಮಗೇನಾದರೂ ಸ್ವಲ್ಪನಾದರೂ ಈ vlog ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನೀವು ಬೆಲ್ ಬಟನ್ನ ಪ್ರೆಸ್ ಮಾಡಿದ್ರೆ ನಿಮಗೆ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ಗಳು ಮೊದಲೇ ಬರುತ್ತೆ. ಇನ್ನು ಈ recipe ಐಡಿಯಾ ಬಂದ್ಬಿಟ್ಟು ಧನು ಕೊಟ್ಟಿದ್ದು. ಸೊ ನಾನು ಟಿಫನ್ ಏನು ಮಾಡ್ಲಪ್ಪ, ಟಿಫನ್ ಏನು ಮಾಡ್ಲಪ್ಪ ಅಂತಿದ್ದಾಗ ಅವಾಗ ಧನು ಸಡನ್ನಾಗಿ gheerice ಮತ್ತು pannee kurma ಮಾಡಮ್ಮ ಚೆನ್ನಾಗಿರುತ್ತೆ ಅಂತಂದರು. ಸರಿ ಆಯಿತು ಅಂತೇಳಿ ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ದೀನಿ. ಹಾಗೆ ಹೇಗೆ ಬಂತು ಅಂತೇಳಿ ನಿಮ್ಮ ಜೊತೆ ಕೂಡ recipe ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. I hope ನಿಮ್ಗೆಲ್ಲರಿಗೂ ಈ vlog ಇಷ್ಟ ಆಗುತ್ತೆ ಅಂತೇಳಿ. ಇನ್ನು ಇಲ್ಲಿ ಫಸ್ಟ್ಗೆ ನಾನು 2 ಸ್ಪೂನ್ ಅಷ್ಟು ಎಣ್ಣೆ ಮತ್ತು 1.5 ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅದು ತುಪ್ಪ ಮೆಲ್ಟ್ ಆಗೋವರೆಗೂ ಬಿಟ್ಬಿಟ್ಟು ಅದಾದಮೇಲೆ ಇನ್ನು ಒಂದು 4 ಲವಂಗ, 2 ಸ್ಟಾರ್ ಹೂವು, 2 ಏಲಕ್ಕಿ, 1 ಪಲಾವ್ ಎಲೆನ ಸಣ್ಣದಾಗಿ ಕಟ್ ಮಾಡಿಕೊಂಡು ಮತ್ತು ಒಂದು ಸ್ವಲ್ಪ ಚಕ್ಕೆ ಇದಿಷ್ಟು ನಾನು ಫಸ್ಟೇ ಒಂದು 5 ನಿಮಿಷ ನೀರಲ್ಲಿ ನೆನೆಸಿಟ್ಕೊಂಡಿದ್ದೆ. ಅದಾದಮೇಲೆ ನೀರಿಂದ ತೆಗೆದಿವಾಗ ನಾನು ಕಾಯ್ದಿರೋಂಥ ತುಪ್ಪಕ್ಕೆ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ಟೈಮಲ್ಲಿ ಒಂದು 4ರಿಂದ 5 ಹಸಿರುಮೆಣ್ಸಿನ್ಕಾಯಿನ ನಾನು ಸಣ್ಣ ಈ ಥರ ಉದ್ದಕ್ಕೆ ಸ್ಲೈಸ್ನ ಮಾಡ್ಕೊಂಡಿದ್ದೆ. ಸೊ ಅದನ್ನು ಕೂಡ ಒಗ್ಗರಣೆಗೆ ಹಾಕ್ಕೊಂಡಿಲ್ಲಿ ಅದು ಸ್ವಲ್ಪ ಫ್ರೈ ಆಗೋವರೆಗೂ ಇದು ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಈ ಟೈಮ್ಗೆ ಇವಾಗ ನಾನು ಅದಕ್ಕೆ ಒಂದು ಸಣ್ಣಗೆ ಉದ್ದಕ್ಕೆ ಕಟ್ ಮಾಡ್ಕೊಂಡಿದ್ದಂತಹ ಈರುಳ್ಳಿನ ಕೂಡ ನಾನಿಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಸ್ಲೈಸ್ ಥರ ಮಾಡಿಕೊಂಡ್ರೆ ಪಲಾವ್ ಆಗಿರ್ಬೋದು, ಈ ಥರ ಗೀ ರೈಸ್ಗಾಗಿರ್ಬೋದು, ರೈಸ್ಗೆ ಉದ್ದುದಕ್ಕೆ ಚೆನ್ನಾಗಿ ಸಿಗುತ್ತೆ. ಹಾಗಾಗಿ ನಾನು ಈ ಥರ ಉದ್ದಕ್ಕೆ ಸ್ಲೈಸ್ನ ಮಾಡ್ಕೊಂಡಿದ್ದೆ. ಇನ್ನು ಇದನ್ನು ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೋಬೇಕು. ನಾವೇನು ಎಣ್ಣೆ ತುಪ್ಪ ಹಾಕ್ಕೊಂಡಿದ್ದೀವಲ್ಲ, ಇದರಲ್ಲಿ ನೀಟಾಗಿ ಫ್ರೈ ಮಾಡಿಕೊಂಡು ಸ್ವಲ್ಪ ಅದು ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಇನ್ನು ಇವಾಗ ಇದಕ್ಕೆ ಒಂದು 7ರಿಂದ 8ಅಷ್ಟು ಗೋಡಂಬಿನ ಕೂಡ ಹಾಕೊಬೋದು. ನಿಮಗೆ ಇಷ್ಟ ಬಂದಷ್ಟು, ಅಂದರೆ ನೀವು ಜಾಸ್ತಿ ಲೈಕ್ ಮಾಡ್ತೀರಾ ಗೋಡಂಬಿನ ಅಂತ ಹೇಳಿದ್ರೆ ನೀವು ಜಾಸ್ತಿ ಹಾಕೋಬೋದು. ಇದಕ್ಕೇನು ಕ್ವಾಂಟಿಟಿ ಏನಿಲ್ಲ, ನೀವು ಬೇಕಂದರೆ ಒಂದು 10-15 ಕೂಡ ಹಾಕ್ಕೊಬೋದು. ಸೊ ನಾನಿಲ್ಲಿ ಒಂದು 7ರಿಂದ 8 ಗೋಡಂಬಿನ ಹಾಕ್ಕೊಂಡು ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಇಲ್ಲಿ ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗ್ತಿದ್ದಂಗೆ ಒಂದು ಸ್ವಲ್ಪ ಅಂದರೆ ಒಂದು 4-5 ಕಡ್ಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೆ, ಅದನ್ನ ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದೆಲ್ಲ ಒಂದು ಸ್ವಲ್ಪ ಸೆಟ್ ಆದಮೇಲೆ ಒಂದು ಅರ್ಧ ಅಥವಾ ಮುಕ್ಕಾಲು ಕಪ್ಪಷ್ಟು ನಾನಿಲ್ಲಿ ಆಲ್ರೆಡಿ ಕಾಯಿಸಿ ಆರಿಸಿರೋಂತಹ ಹಾಲನ್ನ ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದಕ್ಕೆ ಬಿಸಿ ಹಾಲೇ ಹಾಕ್ಕೋಬೋದು, ಕಾಯಿಸಿರೋ ಹಾಲಾದರೂ ಹಾಕ್ಕೋಬೋದು, your choice ಅದು. ನಾನು ಇವಾಗ ಆಲ್ರೆಡಿ ಕಾಯಿಸಿದೆ ಅಲ್ಲ, ಸೊ ಅದೇ ಹಾಲನ್ನ ನಾನಿಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಅರ್ಧದಿಂದ ಮುಕ್ಕಾಲಷ್ಟು ಹಾಲನ್ನ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಅದು ಹಾಲು ಕೊಟ್ಟರೆ ಒಂಥರ ಟೇಸ್ಟ್ ಚೆನ್ನಾಗಿ ಡಿಫ್ರೆಂಟಾಗಿ ಬರುತ್ತೆ ಅಂತೇಳಿ ನಾನಿಲ್ಲಿ ಹಾಲನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಇದೆಲ್ಲ ಚೆನ್ನಾಗಿ ಸೆಟ್ ಆದಮೇಲೆ ನಾನು ಇವಾಗ ಆಲ್ರೆಡಿ ಅಂದರೆ ಒಂದು 10 ನಿಮಿಷಕ್ಕೆ ಮುಂಚೆನೇ 1 cup basmati rice, 1 cup normal Sona Masuri ರೈಸ್ನ ಚೆನ್ನಾಗಿ ತೊಳೆದು ನೀರನ್ನೆಲ್ಲ ಸೋಸಿ ಇಟ್ಟಿದ್ದೆ. ಸೊ ಅದು ಹಂಗೆ ಸ್ವಲ್ಪ ಸೋಕಾಗಲಿ, ಅಂದರೆ ನೆನ್ಕೊಳ್ಳಿ ಅಂತೇಳಿ. ಸೊ ಇವಾಗ ಆ ಅಕ್ಕಿನ ಕೂಡ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಇದನ್ನೊಂದು 2 ನಿಮಿಷ ತುಪ್ಪದಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ತುಪ್ಪದಲ್ಲಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಅದು ತುಪ್ಪದ ಫ್ಲೇವರ್ ಏನಿರುತ್ತಲ್ಲ ಅದು ರೈಸ್ಗೆಲ್ಲ ಚೆನ್ನಾಗಿ ಸೆಟ್ ಆಗುತ್ತೆ. ಸೊ ಹಾಗಾಗಿ ಈ ಟೈಮಲ್ಲಿ ನೀಟಾಗಿ ಒಂದ್ಸಲ ಈ ಥರ ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ನಾವು ನೀರನ್ನ ಆ್ಯಡ್ ಮಾಡ್ಕೊಬೇಕು. ಸೊ ಇನ್ನು ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಈ ಹದದಲ್ಲಿ ಉಪ್ಪನ್ನ ಹಾಕ್ಕೊಳ್ಳಿ. ಇವಾಗ ನಾನು ಒಂದು ಸ್ಪೂನ್ ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಟ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಸೆಟ್ ಆದಮೇಲೆ ನೀರನ್ನ ಕೂಡ ಆ್ಯಡ್ ಮಾಡ್ಕೊಳ್ಳೋಣ. ನಾನಿಲ್ಲಿ 2 ಕಪ್ಪಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಹಾಗಾಗಿ ಒಂದು 3 ಕಪ್ಪಷ್ಟು ನೀರನ್ನ ಹಾಕ್ಕೊಳ್ತೀನಿ. ಯಾಕೆಂದರೆ ಹಾಲನ್ನ ಕೂಡ ಹಾಕಿದೀವಲ್ವ, ಮತ್ತು ಅಕ್ಕಿನ ಆಲ್ರೆಡಿ ನೆನೆಸಿ ಹಾಕಿರೋದ್ರಿಂದ 3 ಕಪ್ಪಷ್ಟು ನೀರು ತೊಗೊಂಡ್ರೆ ಸಾಕಾಗುತ್ತೆ. ಸೊ ಹಾಗಾಗಿ ನಾನಿಲ್ಲಿ 3 ಕಪ್ಪಷ್ಟು ನೀರನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ನೀರೆಲ್ಲ ಹಾಕಿದ್ಮೇಲೆ ಒಂದ್ಸಲ ಈ ಥರ ನೀಟಾಗಿ ಅಕ್ಕಿ ಮತ್ತು ನೀರನ್ನ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಲಿಡ್ನ ಕೂಡ ಕ್ಲೋಸ್ ಮಾಡಿಬಿಟ್ಟು ಒಂದು ವಿಷಲ್ ಕುಗ್ಸಿದ್ರೆ ಸಾಕಾಗುತ್ತೆ, ಚೆನ್ನಾಗಿ ಬೆಂದಿರುತ್ತೆ. ಸೊ ಹಾಗಾಗಿ ನಾನಿವಾಗ ಇಲ್ಲಿ ಒಂದು ವಿಷಲ್ನ ಕೂಗಿಸ್ಕೊಳ್ತಾ ಇದ್ದೀನಿ. ಇನ್ನು ಇವಾಗ ವಿಷಲ್ ಕೂಡ ಆರಿದೆ. ಸೊ ನೋಡ್ತಾ ಇರ್ಬೋದು, ಲುಕ್ಕಿಂಗ್ ಅಂತೂ ಸಖತ್ತಾಗಿ ಕಾಣಿಸ್ತಾ ಇದೆ. ಟೇಸ್ಟ್ ಹೆಂಗೆ ಬರುತ್ತೆ ಅಂತೇಳಿ ನೋಡಬೇಕು. I hope ಚೆನ್ನಾಗಿ ಬಂದಿರುತ್ತೆ ಅಂತೇಳಿ. ಸೊ ಇವಾಗ ಒಂದು ಸ್ವಲ್ಪ ಮಿಕ್ಸ್ ಕೊಡ್ತಾ ಇದ್ದೀನಿ. ಈ ಥರ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಕ್ಲೋಸ್ ಮಾಡಿದ್ರೆ ಅದು ಮತ್ತೆ ನೀಟಾಗಿ ಸೆಟ್ ಆಗುತ್ತೆ. ಯಾಕೆಂದರೆ ಇದು ಹಸಿರು ಮೆಣಸಿನ್ಕಾಯಿ ಇರ್ಬೋದು, ಪಲಾವ್ ಎಲೆ ಇರ್ಬೋದು, ಎಲ್ಲ ಮೇಲ್ ತೇಲ್ತಿರುತ್ತಲ್ಲ. ಸೊ ಈ ಥರ ನೀಟಾಗಿ ಒಂದ್ಸಲ ಮಿಕ್ಸ್ ಕೊಟ್ಬಿಟ್ರೆ ಅದು ಕೂಡ ನೀಟಾಗಿ ಸೆಟ್ ಆಗುತ್ತೆ. ಸೊ ನೀವು ಬೇಕಂದರೆ ಪಾತ್ರೆಯಲ್ಲಿ ಮಾಡೋರು ಓಪನ್ ಪಾತ್ರೆಯಲ್ಲಿ ಕೂಡ ಮಾಡ್ಬೋದು. ಬಟ್ ನನಗೆ ಮಕ್ಳಿಗೆ ಲಂಚ್ ಬಾಕ್ಸ್ಗೆ ಮಾಡ್ತಾ ಇರೋದ್ರಿಂದ ಬೇಗ ಬೇಕಿತ್ತು, ಮತ್ತು ಕುಕ್ಕರಲ್ಲೂ ಕೂಡ ಆರಾಮಾಗಿ ಮಾಡ್ಕೊಬೋದು. ಹಾಗಾಗಿ ನಾನಿಲ್ಲಿ ಕುಕ್ಕರಲ್ಲೇ ಮಾಡಿಕೊಂಡೆ. ಇನ್ನು ಕುಕ್ಕರಲ್ಲೇ ನಾವು ಹದ ನೀಟಾಗಿ ನೋಡಿಕೊಂಡು ಮಾಡಿಕೊಂಡ್ರೆ ನೀಟಾಗಿ ಬರುತ್ತೆ. ನೋಡ್ತಾ ಇರ್ಬೋದು, ಬಿಡಿ ಬಿಡಿಯಾಗೂ ಕೂಡ ಆಗಿದೆ, ಚೆನ್ನಾಗೂ ಬಂದಿದೆ ಅನ್ನ. ಇನ್ನು ಇಲ್ಲಿ ರೆಡಿಯಾಗಿರೋ gheericeನ ಸೈಡ್ಗೆ ಇಟ್ಬಿಟ್ಟು ಇವಾಗ pannee kurma ಮಾಡೋಣ ಅಂತೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನು pannee kurma ಮಾಡ್ಕೊಳ್ಳೋಕ್ಕೆ ಫಸ್ಟ್ಗೆ ನಾನಿಲ್ಲಿ ಸ್ವಲ್ಪ ತೆಂಗಿನಕಾಯಿನ ಸಣ್ಣಗೆ ಕಟ್ ಮಾಡಿಕೊಂಡು ಒಂದು ಗ್ರೈಂಡರಲ್ಲಿ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದು 7ರಿಂದ 8 ಗೋಡಂಬಿ, ಒಂದು 10ರಿಂದ 15 ಎಲುಕು ಬೆಳ್ಳುಳ್ಳಿ, ಒಂದು ಅರ್ಧ ಇಂಚಷ್ಟು ಶುಂಠಿ ಕೂಡ ಸಣ್ಣಗೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಜೊತೆಗೆ ಅರ್ಧ ಸ್ಪೂನಷ್ಟು ಗಸಗಸೆನ ಕೂಡ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ಪೇಸ್ಟ್ನ ಮಾಡ್ಕೊಬೇಕು. ಸೊ ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡಷ್ಟು ಗ್ರೇವಿ ಚೆನ್ನಾಗಿ ಬರುತ್ತೆ. ಹಾಗಾಗಿ ನೀಟಾಗಿ ನುಣ್ಣಗೆ ಮಾಡಿಕೊಂಡು ಅದನ್ನ ಸೈಡ್ಗೆ ಎತ್ತಿಟ್ಬಿಟ್ಟು ಇಲ್ಲಿ 1.5 ಅಷ್ಟು ನಾನು ಟೊಮೊಟೊನ ಸಣ್ಣಗೆ ಕಟ್ ಮಾಡಿಕೊಂಡು ಪ್ಯೂರಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. 1.5 ಟೊಮೊಟೊ ನಾನಿಲ್ಲಿ ಸಣ್ಣ ನುಣ್ಣಗೆ ರುಬ್ಕೊಂಡು ಟೊಮೊಟೊ ಪ್ಯೂರಿನ ಫಸ್ಟ್ಗೆ ರೆಡಿ ಮಾಡ್ಕೊಂಬಿಟ್ಟು ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಲ್ಲ ಅದನ್ನೆಲ್ಲ ರೆಡಿ ಮಾಡ್ಕೊಂಬಿಟ್ರೆ ನೀಟಾಗಿ ಗ್ರೈಂಡ್ ಮಾಡೋದೆಲ್ಲ. ಅದಾದಮೇಲೆ recipe ಮಾಡೋಕ್ಕೂ ಕೂಡ ಸರಿ ಹೋಗುತ್ತೆ ಅಂತೇಳಿ ನಾನಿಲ್ಲಿ ಫಸ್ಟ್ಗೆ ಎಲ್ಲ ರೆಡಿ ಮಾಡಿಕೊಂಡು ಹೆಚ್ಚೋದೆಲ್ಲ ಕಟ್ ಮಾಡ್ಕೊಂಬಿಟ್ಟಿದ್ದೀನಿ. ಸೊ ಇನ್ನು ಒಂದು ಕಡಾಯಿಗೆ ಇಲ್ಲಿ ನಾನು ಒಂದು 4ರಿಂದ 5 ಟೇಬಲ್ ಸ್ಪೂನಷ್ಟು ಎಣ್ಣೆನ ಕೂಡ ಹಾಕ್ಕೊಂಡು ಪನ್ನೀರ್ನ ಈ ಥರ ಸಣ್ಣಗೆ ಕ್ಯೂಬ್ ಥರ ಕಟ್ ಮಾಡ್ಕೊಂಡಿದ್ದೆ. ಸೊ ಪನ್ನೀರ್ ಕ್ಯೂಬ್ಸ್ನ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಉಪ್ಪು, ಖಾರ ಪುಡಿ ಹಾಗೆಯೇ ಬ್ಲ್ಯಾಕ್ ಪೆಪ್ಪರ್ ಪೌಡ್ರನ್ನ ಹಾಕ್ಕೊಂಡು ಚೆನ್ನಾಗಿ ಅದು ನೀಟಾಗಿ ಸೆಟ್ ಆಗೋವರೆಗೂ ಒಂದು 30 ಮಿನಿಟ್ಸ್ ಅಷ್ಟು ಎಣ್ಣೆಲಿ ನೀಟಾಗಿ ಫ್ರೈ ಮಾಡ್ಕೊಬೇಕು ಅದು. ಸೊ that paneer ಚೆನ್ನಾಗಿ ಉಪ್ಪು ಖಾರ ಹಿಡಿಯುತ್ತೆ. ಅದಾದಮೇಲೆ ಆದರೆ ಅದು ನೀಟಾಗಿ ಉಪ್ಪು ಖಾರ ಹಿಡಿಯಲ್ಲ, ಸ್ವಲ್ಪ ಹಸಿ ಹಸಿ ಥರ ಅನಿಸುತ್ತೆ. ಸೊ ಹಾಗಾಗಿ ನಾನು ಈ ಥರ ಏನೇ ಪನ್ನೀರ್ ರೆಸಿಪೀಸ್ ಮಾಡಬೇಕು ಅಂದ್ರೂ ಸ್ವಲ್ಪ ಎಣ್ಣೆಲಿ ಈ ಥರ ಬಾಡಿಸ್ಕೊಂಬಿಟ್ರೆ ಚೆನ್ನಾಗಿ ಬರುತ್ತೆ. ಸೊ ಕಲರ್ ಕೂಡ ಸ್ವಲ್ಪ ಚೇಂಜ್ ಆಗುತ್ತೆ. ಪನ್ನೀರ್ನ ಒಂದು ಸ್ವಲ್ಪ ನೀಟಾಗಿ ಈ ಥರ ರೋಸ್ಟ್ ಮಾಡ್ಕೊಬೇಕು. ಒಂದು ಅರ್ಧಕ್ಕರ್ಧ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ ಇಲ್ಲಿದ್ರಲ್ಲಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ. ಅದಾದಮೇಲೆ ಗ್ರೇವಿನಲ್ಲಿ ಫ್ರೈ ಮಾಡ್ಕೊಬೋದು. ಇನ್ನು ಈ ಥರ ಫ್ರೈ ಮಾಡ್ಕೊಂಡಿರೋ ಪನ್ನೀರ್ ಕ್ಯೂಬ್ಸ್ನೆಲ್ಲ ನಾನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಸೇಮ್ ಅದೇ ಕಡಾಯಿಲೇ ಒಗ್ಗರಣೆ ಕೊಟ್ಕೊಳ್ಳೋಣ ಅಂತೇಳಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಇದೇ ಕಡಾಯಿಗೆ ಒಂದು 4ರಿಂದ 5 ಟೇಬಲ್ ಸ್ಪೂನಷ್ಟು ಎಣ್ಣೆನ ಕೂಡ ಹಾಕ್ಕೊಂಡು ಒಂದು ಪಲಾವ್ ಎಲೆನ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಅರ್ಧ ಸ್ಪೂನ್ ಸೋಂಪು, ಒಂದು 4ರಿಂದ 5 ಲವಂಗ, ಹಾಗೆಯೇ ಒಂದು ಸ್ವಲ್ಪ ಉದ್ದ ಅಂದರೆ ಅರ್ಧ ಇಂಚಷ್ಟು ನಾನು ಚಕ್ಕೆನ ಕೂಡ ಆ್ಯಡ್ ಮಾಡಿಕೊಂಡು ಅದು ಸ್ವಲ್ಪ ಫ್ರೈ ಆದಮೇಲೆ 4ರಿಂದ 5 ಹಸಿಮೆಣ್ಸಿನ್ಕಾಯಿನ ಈ ಥರ ಉದ್ದಕ್ಕೆ ಕಟ್ ಮಾಡ್ಕೊಂಡಿರೋದನ್ನ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಲಿ ಬಾಡಿಸ್ಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ ನಾನು ಒಂದು ದಪ್ಪ ಗಾತ್ರದ ಈರುಳ್ಳಿನ ಫುಲ್ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೆ. ಅದನ್ನು ಕೂಡ ಇವಾಗ ಒಗ್ಗರಣೆಗೆ ಹಾಕ್ಕೊಂಡು ಚೆನ್ನಾಗಿ ಅದು ಈರುಳ್ಳಿ ಕಲರ್ ಚೇಂಜ್ ಆಗಬೇಕು, ಅದುವರೆಗೂ ನೀಟಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಈರುಳ್ಳಿ ಕಲರ್ ಚೇಂಜ್ ಆಗ್ತಿದ್ದಂಗೆ ಅದಕ್ಕೆ ಅರ್ಧ ಟೇಬಲ್ ಸ್ಪೂನಷ್ಟು ಖಾರ ಪುಡಿ, ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, ಇನ್ನು ಅರ್ಧ ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ, ಇದಿಷ್ಟನ್ನು ಹಾಕ್ಕೊಂಡು ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಬೇಕು. ಈರುಳ್ಳಿ ಜೊತೆ ಚೆನ್ನಾಗಿ ಸೆಟ್ ಆಗಬೇಕು. ಆ ಥರ ನೀಟಾಗಿ ಇದನ್ನ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಅದು ಅರೋಮ ಎಲ್ಲ ಚೆನ್ನಾಗಿ ಬಿಟ್ಕೊಳ್ಳುತ್ತಲ್ಲ, ಅದುವರೆಗೂ ನೀಟಾಗಿ ನೋಡಿಕೊಂಡು ಈರುಳ್ಳಿ ಜೊತೆ ಚೆನ್ನಾಗಿ ಸೆಟ್ ಆಗೋವರೆಗೂ ಈ ಥರ ನೀಟಾಗಿ ಫ್ರೈ ಮಾಡ್ಕೋಬೇಕು. 2 ನಿಮಿಷ ಇದೆಲ್ಲ ನೀಟಾಗಿ ಸೆಟ್ ಆದಮೇಲೆ ನಾನು ಪ್ಯೂರಿನ ರೆಡಿ ಮಾಡಿಟ್ಕೊಂಡಿದ್ದೆ ಅಲ್ಲ, ಟೊಮೊಟೊ ಪ್ಯೂರಿನ, ಇದನ್ನು ಕೂಡ ಹಾಕ್ಕೊಂಡು ಇದು ಸ್ವಲ್ಪ ಅದು ಟೊಮೊಟೊದು ಹಸಿ ಫ್ಲೇವರ್ ಎಲ್ಲ ಹೋಗೋವರೆಗೂ ನೀಟಾಗಿ ಬಾಡಿಸ್ಕೋಬೇಕು. ನೀಟಾಗಿ ಅದು ಈರುಳ್ಳಿ ಜೊತೆ ಮತ್ತು ಮಸಾಲೆ ಜೊತೆ ಎಲ್ಲ ಅದು ಹಸಿ ಸ್ಮೆಲ್ ಹೋಗಿ ನೀಟಾಗಿ ಅದು ಸ್ವಲ್ಪ ಎಣ್ಣೆ ಥರ ಬಿಡೋ ಥರ ಆಗ್ತಿರಲ್ವ, ಅದುವರೆಗೂ ನೀಟಾಗಿ ಇದೊಂದು 2 ನಿಮಿಷದಷ್ಟು ಬೇಯಿಸ್ಕೊಳ್ಳೋಣ. ಇನ್ನು ಇವಾಗ ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿರೋಂತಹ ತೆಂಗಿನಕಾಯಿನ ಏನು ರುಬ್ಬಿಟ್ಕೊಂಡಿದ್ವಲ್ಲ ಆ ಪೇಸ್ಟ್ನ ಕೂಡ ಇವಾಗ ನಾವಿಲ್ಲಿ ಹಾಕ್ಕೊಂಡು ನೀಟಾಗಿ ಇದನ್ನ ಸೆಟ್ ಆಗೋವರೆಗೂ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಈ ಟೈಮಲ್ಲಿ ನಿಮಗೆ ಇದೆಲ್ಲ ನೀಟಾಗಿ ಸೆಟ್ ಆದಮೇಲೆ ಗ್ರೇವಿಗೆ ಎಷ್ಟು ಕನ್ಸಿಸ್ಟೆನ್ಸಿ ನೀರು ಬೇಕು ನೋಡಿಕೊಂಡು ನಿಮಗೆ ಯಾವ ರೀತಿ ಕನ್ಸಿಸ್ಟೆನ್ಸಿಯಾಗಿ ಗ್ರೇವಿ ಬೇಕಲ್ಲ ಆ ರೀತಿ ನೀವು ನೀರನ್ನ ಇವಾಗ ಆ್ಯಡ್ ಮಾಡ್ಕೊಳ್ಳಿ. ಹಾಗಂತ ಜಾಸ್ತಿ ತೆಲ್ಲ ಮಾಡಿಕೊಂಡ್ರು ನೀಟಾಗಿ ಬರಲ್ಲ. ಸೊ ನಾನಿಲ್ಲಿ 1 ಕಪ್ಪಷ್ಟು ನೀರನ್ನ ಇವಾಗ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಒಂದೆರಡು ನಿಮಿಷದಷ್ಟು ಬೇಯಿಸ್ಕೊಂಡು ಮಸಾಲೆ ಎಲ್ಲ ನೀಟಾಗಿ ಸೆಟ್ ಆದಮೇಲೆ ಅದಕ್ಕೆ ಒಂದು 4ರಿಂದ 5 ಕಡ್ಡಿಯಷ್ಟು ಕೊತ್ತಂಬರಿ ಸೊಪ್ಪು ನಾನಿಲ್ಲಿ ಸಣ್ಣಗೆ ಹೆಚ್ಕೊಂಡಿದ್ದೆ, ಅದನ್ನ ಕೂಡ ಇಲ್ಲಿ ಆ್ಯಡ್ ಮಾಡಿಕೊಂಡು ಇದನ್ನು ಕೂಡ ಒಂದೆರಡು ನಿಮಿಷ ಮಿಕ್ಸ್ ಮಾಡಿಬಿಟ್ಟು ಒಂದು 2ರಿಂದ 3 ನಿಮಿಷದಷ್ಟು ಬೇಯಿಸ್ಕೊಂಡು ಇವಾಗ ರುಚಿಗೆ ಎಷ್ಟು ಬೇಕಲ್ಲ ಅದನ್ನ ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ.
ಈ ಟೈಮಲ್ಲಿ ನಾನು ಒಂದು ಅರ್ಧ ಸ್ಪೂನಷ್ಟು ಅಷ್ಟೇ ಹಾಕ್ತಾಯಿದ್ದೀನಿ, ಯಾಕೆಂದರೆ ಪನ್ನೀರ್ಗೆ ನಾವು ಆಲ್ರೆಡಿ ಉಪ್ಪು ಹಾಕಿರೋದ್ರಿಂದ. ಸೊ ಪನ್ನೀರು ಮತ್ತು ಗ್ರೇವಿ ಎಲ್ಲ ರೆಡಿ ಆದಮೇಲೆ ನೋಡಿಕೊಂಡು ಉಪ್ಪು ಹಾಕೋಣ ಅಂತೇಳಿ ನಾನಿಲ್ಲಿ ಅರ್ಧ ಸ್ಪೂನಷ್ಟು ಮಾತ್ರನೇ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಕೊಟ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು 4ರಿಂದ 5 ನಿಮಿಷದವರೆಗೂ ಅದು ಬೇಯಿಸ್ಕೊಳ್ತೀನಿ. ಅದಾದಮೇಲೆ 1 ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಫ್ರೆಶ್ ಕ್ರೀಮ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಶ್ ಕ್ರೀಮ್ ಇಲ್ಲ ಅಂತಂದರೆ ನೀವು ಮನೇಲಿ ಹಾಲಿನ ಕೆನೆನ ನೀವು ತೆಗೆದಿಟ್ಟಿರ್ತೀರಲ್ಲ, ಅದನ್ನ ಸ್ವಲ್ಪ ವಿಸ್ಕ್ ಮಾಡ್ಬಿಟ್ಟು, ಅಂದರೆ ಸ್ಪೂನಲ್ಲಿ ಸ್ವಲ್ಪ ತಿರುಗಿಸ್ಬಿಟ್ಟು ಫ್ರೆಶ್ ಕ್ರೀಮ್ ಥರ ಅದನ್ನು ಕೂಡ ಮಾಡಿ ಹಾಕೋಬೋದು. ಇಲ್ಲ ಅಂದರೆ ಸ್ಕಿಪ್ ಕೂಡ ಮಾಡ್ಕೋಬೋದು. ಇದೇನು ಕಂಪಲ್ಸರಿ ಆ್ಯಡ್ ಮಾಡಲೇಬೇಕು ಅನ್ನೋದೇನಿಲ್ಲ, ಬಟ್ ಹಾಕಿದ್ರೆ ಗ್ರೇವಿದು ಟೇಸ್ಟ್ ಚೆನ್ನಾಗಿ ಬರುತ್ತೆ ಅನ್ನೋ ರೀಸನ್ಗೋಸ್ಕರ ಹಾಕ್ಕೊಳ್ಬೇಕಷ್ಟೇನೆ. ಸೊ 1 ಸ್ಪೂನಷ್ಟು ಫ್ರೆಶ್ ಕ್ರೀಮ್ನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಕೊಟ್ಬಿಟ್ಟು ಮತ್ತು ನಾನು ಒಂದು 2ರಿಂದ 3 ನಿಮಿಷದಷ್ಟು ಬೇಯಿಸ್ಕೊಳ್ತೀನಿ. ಅದಾದಮೇಲೆ ನಾವು ಇವಾಗ ಆಲ್ರೆಡಿ ಏನು ಪನ್ನೀರ್ ಕ್ಯೂಬ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ, ಉಪ್ಪು ಖಾರ ಗರಂ ಮಸಾಲೆ ಎಲ್ಲ ಆ್ಯಡ್ ಮಾಡಿಕೊಂಡು, ಸೊ ಆ ಪನ್ನೀರ್ನ ಕೂಡ ಇವಾಗ ನಾನಿಲ್ಲಿ ಗ್ರೇವಿಗೆ ಆ್ಯಡ್ ಮಾಡಿಕೊಂಡು ನೀಟಾಗಿ ಮಿಕ್ಸ್ ಕೊಟ್ಬಿಟ್ಟು ಇನ್ನೊಂದು 2ರಿಂದ 3 ನಿಮಿಷದವರೆಗೂ ನೀಟಾಗಿ ಬೇಯಿಸ್ಕೊಂಡು ಅದಾದಮೇಲೆ ಸ್ವಲ್ಪ ಫ್ಲೇವರ್ಗೆ ಹಾಗೆ ಗಾರ್ನಿಷ್ಗೆ ಚೆನ್ನಾಗಿರಲಿ ಅಂತೇಳಿ 1 ಟೇಬಲ್ ಸ್ಪೂನಷ್ಟು ಕಸೂರಿ ಮೇಥಿನ ಈ ಥರ ನೀಟಾಗಿ ಪುಡಿ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಸೊ ಕಸೂರಿ ಮೇಥಿ ಹಾಕ್ಕೊಳ್ಳೋದ್ರಿಂದ ಫ್ಲೇವರ್ ಚೆನ್ನಾಗಿರುತ್ತೆ. ಸೊ ಇದಿಷ್ಟು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಕೊಟ್ಬಿಟ್ಟು ಒಂದು 4ರಿಂದ 5 ನಿಮಿಷದವರೆಗೂ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ನೀಟಾಗಿ ಕರಿನ ಬೇಯಿಸ್ಕೊಂಡ್ರೆ ಮುಗ್ದೇ ಹೋಯ್ತು. ಸೊ ರೆಸ್ಟೋರೆಂಟ್ ಸ್ಟೈಲಲ್ಲಿ pannee kurma ರೆಡಿ ಆಗುತ್ತೆ. ಸೊ ಟೇಸ್ಟ್ ವೈಸ್ ಅಂತೂ ಸಖತ್ತಾಗಿದ್ರು ಇತ್ತು, ಮತ್ತೆ ಮತ್ತೆ ಮಾಡ್ಕೊಂಡು ತಿನ್ನಬೇಕು ಅನ್ನಿಸ್ತಾ ಇರುತ್ತೆ. ಖಂಡಿತ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಚೆನ್ನಾಗಿ ಬಂದಿತ್ತು. ಫಸ್ಟ್ ಟೈಮಲ್ಲೇನೆ ತುಂಬ ಟೇಸ್ಟಿಯಾಗಿ ಬಂದಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ, ಅಥವಾ ನೀವೇನಾದರೂ ಇವಾಗ ಆಲ್ರೆಡಿ ಈ recipe ನ ಟ್ರೈ ಮಾಡಿದರೆ ಹೇಗೆ ಬಂದಿತ್ತು ಅಂತೇಳಿ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಆಯಿತಾ. ಹಾಗೆ ಏನಾದರೂ ಆ್ಯಡ್ ಮಾಡಬೇಕಿದ್ರೂ ಹೇಳಿ, ಓಕೆನಾ. ನೆಕ್ಸ್ಟ್ ಟೈಮ್ ಮಾಡುವಾಗ ನಾನು ಅದನ್ನ ತಿದ್ಕೊಳ್ತೀನಿ. ಇನ್ನು ಧನು ಕೂಡ ಶಾಪ್ಗೆ ಹೋಗೋಕ್ಕೆ ಅಂತೇಳಿ ರೆಡಿಯಾಗಿದ್ರು ಅಂತೇಳಿ ಅವ್ರಿಗೂ ಟಿಫನ್ ಹಾಕ್ಕೊಟ್ಬಿಡೋಣ ಅಂತೇಳಿ gheerice ಮತ್ತು ಪನ್ನೀರ್ ಕುರ್ಮಾನ ಹಾಕ್ಕೊಡ್ತಾ ಇದ್ದೀನಿ. ನೋಡೋಣ ಅವ್ರಿಗೆ ಹೇಗನ್ನಿಸ್ತು, recipe ಇಷ್ಟ ಆಯಿತಾ ಅಂತೇಳಿ ಕೇಳೋಣ ಬನ್ನಿ.
ಹೋಟ್ಲು ಸೇರುವ.
ಸೊ ಫಸ್ಟ್ ಟೈಮ್ ಟ್ರೈ ಮಾಡಿದ್ದೀನಿ, ಹೆಂಗಿದೆ ಗೊತ್ತಿಲ್ಲ, ನೋಡೋಣ.
ಚೆನ್ನಾಗಿರುತ್ತೆ, ಸ್ಮೆಲ್ ಚೆನ್ನಾಗಿದ್ರೆ ಊಟನೂ ಚೆನ್ನಾಗಿರುತ್ತೆ.
ನೋಡಿ ಹೇಳು, ಫಸ್ಟ್ ಟೈಮ್ ಮಾಡಿದ್ದೀನಿ, ಹೆಂಗಿದೆ ಅಂತ.
ಚೆನ್ನಾಗಿದೆ.
ನಿಜ ಕಾಂಬಿನೇಷನ್. ಸೊ ಫಸ್ಟ್ ಟೈಮ್ ಮಾಡಿದ್ದು. ನನ್ನ ಮಗ ಪ್ಲೈನ್ gheerice ತಿನ್ಕೊಂಡೋದು ಅವ್ನಿಗೆ ಟೈಮ್ ಆಗೋಗಿತ್ತು ಅಂತೇಳಿ. So panneer kurma ghee rice recipe ನೋಡಿ. ಓಕೆ ಆಯಿತು ನಮ್ಮ ಸಾಹೇಬ್ರಿಗೆ. ನಿಜ ಚೆನ್ನಾಗೈತಾ
ನಿಜ ಚೆನ್ನಾಗಿಲ್ಲ.
ಹೇಳು?
ಚೆನ್ನಾಗೈತೆ ಅಂತ ತಾನೇ ತಿಂತಿರೋದು, ಚೆನ್ನಾಗಿಲ್ಲ ಅಂತ ತಿಂತಿಲ್ಲ, ನಿನ್ನ ಕೈಗೆ ಕೊಡ್ತಿದ್ದೆ.
ಇಷ್ಟು ಚಿಕ್ಕ ಬಾಕ್ಸ್ ಹಾಕಿರ್ತೀನಿ, ಅದರಲ್ಲೂ ಅರ್ಧನೂ ತಿಂದಿರಲ್ಲ, ವಾಪಸ್ ತರ್ತಾಳೆ. ನಾ ಹೇಳ್ಬಿಟ್ಟಿದ್ದೀನಿ ಅವ್ರ ಮ್ಯಾಮ್ಗೆ, ನೀವೇನು ಟೆನ್ಷನ್ ತೊಗೊಬೇಡಿ, ನಾ ಹೆಂಗಿದ್ರು ಮನೇಲಿ ತಿನ್ನಿಸ್ತೀನಿ. ಹಾಗಾಗಿ ಅವಳು ಮಕ್ಳ ಜೊತೆ ಎಷ್ಟು ಓಡಾಡ್ಕೊಂಡು ತಿಂತಾಳಲ್ಲ ಅಷ್ಟೇ ತಿನ್ನಲಿ ಅಂತ. ಸೊ ಹಾಗಾಗಿ ಕೆಲವೊಮ್ಮೆ ಫುಲ್ ಖಾಲಿ ಮಾಡಿರ್ತಾಳೆ, ಕೆಲವೊಮ್ಮೆ ಅರ್ಧ ವಾಪಸ್ ತರ್ತಾಳೆ. ಇದನ್ನು ಅಷ್ಟೇ ಮುಕ್ಕಾಲು ಭಾಗ ವಾಪಸ್ ತರ್ತಾಳೆ, ಆದ್ರೂ ಎಲ್ಲೋ ಓಪು ತಿಂತಾಳೇನೋ ಅನ್ನೋ ಥರ. ಸೊ ಒಂದು ಸಣ್ಣ ಹೋಪ್ಗೋಸ್ಕರ ಇಷ್ಟೆಲ್ಲ ಮಾಡಬೇಕು. ಇನ್ನು ನನ್ನ ಮಗ ಏನು ತಿಂದಿಲ್ಲ, ಹಾಗೆ ಹೋಗಿದ್ದಾನೆ. ಸೊ ನನ್ನ ಮಗ ಏನು ತೊಗೊಂಡೋಗಿಲ್ಲ, ಹಾಗೆ ಹೋಗಿದ್ದಾನೆ. Because ಅವನಿಗೆ ಇವತ್ತು ಎಕ್ಸಾಮ್ ಸ್ಟಾರ್ಟ್ ನಡೀತಾ ಇದೆ. ಸೊ ಎಲ್ಲರದು ಟಿಫನ್ ಆಗಿತ್ತು. ನನಗೆ ಅಂತೇಳಿ ಟಿಫನ್ನ ನಾನು ಶಾಪಲ್ಲೇ ತಿನ್ಕೊಳ್ಳೋಣ ಅಂತೇಳಿ ಬಾಕ್ಸ್ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಮಧ್ಯಾಹ್ನಕ್ಕೆ ಅಂತೇಳಿ ನನ್ನ ಮಗನಿಗೆ ಕೂಡ ಸ್ವಲ್ಪ ಬಾಕ್ಸ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಅವನು 12:45ಗೆಲ್ಲ ಬಂದ್ಬಿಡ್ತಾನೆ ಎಕ್ಸಾಮ್ ಮುಗಿಸ್ಕೊಂಡು. ಸೊ ಹಾಗೆ ತಿನ್ಕೊಳ್ತಾನೆ ಅಂದ್ಬಿಟ್ಟು ನನಗೆ ಅವನಿಗಿಬ್ರಿಗೂ ಕೂಡ ಇಲ್ಲಿ ಬಾಕ್ಸ್ಗೆ ಹಾಕ್ಕೊಂಡು ಶಾಪ್ಗೆ ಹೋಗೋಣ ಅಂತೇಳಿ ರೆಡಿ ಆಗ್ತಾಯಿದ್ದೀವಿ. ಮತ್ತು ನನ್ನ ಮಗಳಿಗೆ ಸ್ವಲ್ಪ ತಲೆ ಸ್ನಾನ ಮಾಡಿಸಿದೆ, ಅವಳಿಗೂ ಕೂಡ ಜಡೆ ಎಲ್ಲ ಬಾಚಿ ನೀಟಾಗಿ ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ದಸರಾ ಡೆಕೋರೇಷನ್ಗೆ ಅಂತೇಳಿ ಇವತ್ತು ಗೊಂಬೆಗೂ ತೊಗೊಬರೋಕ್ಕೆ ಅಂತೇಳಿ ಕೂಡ ಹೇಳಿದರು. ಸೊ ಹಾಗಾಗಿ ಮನೇಲಿ ಒಂದು ವುಡೆನ್ದು ಆನೆ ಇತ್ತು, ಅದನ್ನು ಕೂಡ ಕೊಟ್ಟು ಕಳಿಸ್ತಾ ಇದ್ದೀನಿ. ಸೊ ನಾನು ಧನು ಮಗಳು ಮೂವರು ರೆಡಿ ಆಗಿಬಿಟ್ಟು ಇವಾಗ ಫಸ್ಟು ನನ್ನ ಮಗಳನ್ನ ಸ್ಕೂಲ್ ಹತ್ರ ಬಿಟ್ಬಿಟ್ಟು ಅದಾದಮೇಲೆ ನಾನು ಧನು ಅಂಗಡಿಗೆ ಹೋಗೋಣ ಅಂತೇಳಿ ಇಲ್ಲಿ ಬಿಡ್ತಾ ಇದ್ದೀವಿ. ಇನ್ನು ಅವಳನ್ನ ಬಿಟ್ಟು ಬಂದಮೇಲೆ ಶಾಪ್ ಓಪನ್ ಮಾಡಿ ಸ್ವಲ್ಪ ಶಾಪೆಲ್ಲ ಕ್ಲೀನ್ ಮಾಡಿಬಿಟ್ಟು ಸೊ ಧನೂರೆಲ್ಲ ಕಸ್ಟಮರ್ನ ನೋಡ್ಕೊಳ್ತಾ ಇದ್ರು. ನಾನು ಫಸ್ಟ್ ಟಿಫನ್ ಮಾಡ್ಬಿಡೋಣ, ಹೊಟ್ಟೆ ಹಸಿತಾಯಿತ್ತು, ಬೇಗ ಬೇರೆ ಎದ್ದಿರ್ತೀವಲ್ವ, ಹೊಟ್ಟೆ ಬೇಗ ಹಸಿತಾ ಇರುತ್ತೆ. ಸೊ ಹಾಗಾಗಿ ಟಿಫನ್ ಮಾಡೋಣ ಅಂತೇಳಿ ಟಿಫನ್ ಮಾಡ್ತಾಯಿದ್ದೀನಿ. ಹಾಗೆಯೇ ಸ್ವಲ್ಪ ಇವತ್ತು ಐಬ್ರೋ ಎಲ್ಲ ಮಾಡ್ಸೋಕೆ ಹೋಗಬೇಕು. ಸೊ ನಾನು ಯಾವಾಗಲೂ ಐಬ್ರೋ ಏನು ಮಾಡ್ಸಲ್ಲ, ಅಂದರೆ ಮಂತ್ಲಿ ಮಂತ್ಲಿ ಎಲ್ಲ ಮಾಡ್ಸಲ್ಲ. ಏನಾದರೂ ಹಬ್ಬ ಇದ್ದರೆ ಅಥವಾ ಏನಾದರೂ ಫಂಕ್ಷನ್ಸ್ ಇದ್ದರೆ ಈ ಥರ ಇದ್ದರೆ ಮಾತ್ರನೇ ನಾನು ಐಬ್ರೋಸ್ ಮಾಡಿಸೋದು. ಸೊ ಹಬ್ಬ ಹತ್ರ ಬರ್ತಾ ಇದೆಯಲ್ಲ, ಇನ್ನೊಂದು 2 ದಿನ ಇದೆ. ಸೊ ಹಾಗಾಗಿ ಮಾಡ್ಸೋಣ ಅಂತೇಳಿ. ಮತ್ತು ನಮ್ಮ ಮನೇಲಿ ಈ ಸಲ ಹಬ್ಬನ ಮಂಗಳವಾರನೇ ಮಾಡೋಣ ಅಂತೇಳಿ ಇವತ್ತು ಹೇಳಿದ್ರು. ಸೊ ಸರಿ ಆಯಿತು, ಬೇಗ ಬೇಗ ಇಲ್ಲಿ ಶಾಪಲ್ಲಿ ಎಲ್ಲ ಮಧ್ಯಾಹ್ನದಷ್ಟರಲ್ಲಿ ಎಲ್ಲ ಕೆಲಸ ಮುಗಿಸ್ಕೊಂಬಿಟ್ರೆ ಸೊ ನನ್ನ ಮಗಳು 1:30 2 ಗಂಟೆಗೆ ಸ್ಕೂಲ್ ಬಿಡುತ್ತಲ್ಲ, ಸೊ ಆ ಟೈಮಲ್ಲಿ ಮನೆಗೆ ಹೋಗಬೇಕು. ಮತ್ತು ವಾಷಿಂಗ್ ಮಿಷಿನ್ ಬೇರೆ ನಮ್ಮದು ಸರ್ವಿಸ್ ಆಗಿಬಿಟ್ಟಿದೆ, ಮತ್ತು ಇನ್ನೊಂದು ಯಾವುದೋ ಎಕ್ಸ್ಟ್ರಾ ಮನೇಲಿತ್ತು ಅಂತೇಳಿ ಅದನ್ನ ಕೂಡ ರೆಡಿ ಮಾಡಿಸಿದ್ವಿ. ನಿನ್ನೆ ಬಂದಿದ್ದರು ಸರ್ವಿಸ್ನವರು, ಅಂದರೆ ಭಾನುವಾರ ಬಂದು ಸರ್ವಿಸ್ ಮಾಡಿದ್ದಾರೆ. ಸೊ ಅದನ್ನೆಲ್ಲ ಸ್ವಲ್ಪ ಜಾಗ ಎಲ್ಲ ಚೇಂಜ್ ಮಾಡಬೇಕು. ಸೊ ಹಾಗಾಗಿ ನೋಡೋಣ, ಬೇಗ ಶಾಪಲ್ಲೆಲ್ಲ ಮುಗಿಸ್ಕೊಂಡ್ರೆ 1 ಗಂಟೆ ಅಷ್ಟರಲ್ಲಿ ಸ್ವಲ್ಪ ಕಸ್ಟಮರ್ ಏನೂ ಇಲ್ದಂಗೆ ಫ್ರೀ ಆದರೆ ಅವಳಿಗೆ 1:30 2 ಗಂಟೆ ಹಂಗೆ ಸ್ಕೂಲ್ ಬಿಡ್ತಾರಲ್ಲ, ಆ ಟೈಮಲ್ಲೇ ಹೋಗಿ ಹಾಗೆ ಮನೆ ಕೆಲಸನೂ ಕೂಡ ಮುಗಿಸ್ಕೋಬೋದು ಅಂತ ಅಂದ್ಕೊಂಡಿದ್ದೀವಿ. ಹೆಂಗಾಗುತ್ತೆ ನೋಡಬೇಕು. ಸೊ ನನ್ನ ಮಗ ಮಗಳನ್ನಿಬ್ರು ಕರ್ಕೊಂಡು ಬಂದಮೇಲೆ ಇಲ್ಲಿ ಡೈನಿಂಗ್ ಹಾಲಲ್ಲಿ ಹ್ಯಾಂಡ್ ವಾಶ್ ಇತ್ತು ಇಲ್ಲಿ, ಮತ್ತು ಅದ್ರ ಪಕ್ಕದಲ್ಲಿ ಡಿಶ್ ವಾಷರ್ನ ಇಟ್ಕೊಂಡಿದ್ದೆ. ಇವಾಗ ವಾಷಿಂಗ್ ಮಿಷಿನ್ನು ಇಲ್ಲೇ ಇಡಬೇಕು ಅಂದ್ಕೊಂಡಿದ್ದೀವಿ ಅಂದ್ಬಿಟ್ಟು ಸೊ ಹ್ಯಾಂಡ್ ವಾಶ್ನ ತೆಗೆದ್ಬಿಟ್ವಿ. ಹ್ಯಾಂಡ್ ವಾಶ್ದು ಬೇಷಿನ್ ಏನಿರುತ್ತಲ್ಲ ಅದನ್ನು ತೆಗೆದ್ಬಿಟ್ಟು ಸೊ ಜಾಗ ಸೆಟ್ ಮಾಡ್ತಾಯಿದ್ದೀವಿ, ಇಲ್ಲಿಡೋದ ಎಲ್ಲಿಡೋದು ಅಂತೇಳಿ. ಹಾಗೆ ಸ್ವಲ್ಪ ಅದೆಲ್ಲ ನೀಟ್ ಮಾಡಬೇಕಿತ್ತು, ಯಾಕೆಂದರೆ ಅದು ಹ್ಯಾಂಡ್ ವಾಶ್ದು ಟಬ್ ಏನಿತ್ತಲ್ಲ ಅದು ಕೆಳಗಡೆ, ಅಂದರೆ ಅದ್ರ ಕೆಳಗಡೆ ಎಲ್ಲ ಸ್ವಲ್ಪ ಬ್ಲ್ಯಾಕ್ ಥರ ಗಲೀಜು ಜಾಸ್ತಿ ಆಗ್ಬಿಟ್ಟಿತ್ತು. ಅದಕ್ಕೆ ದನದಿದ್ದು ಆಸಿಡ್ ಹಾಕ್ಬಿಡಮ್ಮ, ಆಸಿಡ್ ಹಾಕ್ಬಿಟ್ಟು ಕ್ಲೀನ್ ಮಾಡಿದ್ಮೇಲೆ ನಾವು ಸೆಟ್ ಮಾಡೋಣ ಅಂತ ಹೇಳಿದ್ರು ಅಂತೇಳಿ ನಾನಿವಾಗ ಇಲ್ಲಿ ಆಸಿಡ್ ಹಾಕ್ಬಿಟ್ಟು, ಅಂದರೆ ಮಾಮೂಲಿ ಬಾತ್ರೂಮ್ಗೆ ಟೈಲ್ಸ್ಗೆಲ್ಲ ಹಾಕೋದು ಆಸಿಡ್ ಬರುತ್ತಲ್ಲ, ಸೊ ಆ ಆಸಿಡ್ನ ಹಾಕ್ಬಿಟ್ಟು ನೀಟಾಗಿ ಕ್ಲೀನ್ ಮಾಡ್ತಾ ಇದ್ದೀನಿ.
ಅವ್ರ ಫೋನ್ ಎತ್ತಿಲ್ವಾ?
ಫೋನ್ ಎತ್ತಲಿಲ್ಲಪ್ಪ ನೋಡು, ಹೊರಟೆ ಹೋಯ್ತು.
ಆ ಮೂಲೆಗೆಲ್ಲ ಉಜ್ಜು, ಮೂಲೆಗೆಲ್ಲ.
ಇರು ಇರು, ಒಂದು ನಿಮಿಷ. ಫಸ್ಟ್ ಇದು ಹೆವಿ ಎಲ್ಲ ಐತಲ್ಲ.
ದುರ್ಗೆ, ಆಚೆಯಿಂದ ಬಂದು ಆ ಕಡೆ ಕಿಟಕಿಗಳು ತೆಗಿ, ಕಿಟಕಿಗಳು ತೆಗಿಯೋ.
ಡೈನಿಂಗ್ ಹಾಲ್ದು ಕಿಟಕಿಗಳು ತೆಗಿಯಪ್ಪ. ಅದು ನಾನು ಮಾಸ್ಕ್ ಎಲ್ಲ ಏನೂ ಹಾಕ್ಕೊಂಡಿರ್ಲಿಲ್ಲಲ್ವ, ಆಸಿಡ್ದು ಸ್ಟ್ರಾಂಗ್ ಇತ್ತು, ಘಾಟ್ ಬರ್ತಾಯಿತ್ತು. ಮತ್ತು ಅದು ಅಲ್ಲೇ ಕುತ್ಕೊಂಡು ಆಗ್ತಾ ಇರೋದಕ್ಕೂ ಅದಕ್ಕೂ ಮೂಗೆಲ್ಲ ಒಂಥರ ಸ್ಮೆಲ್ಲು ಜಾಸ್ತಿ ಇದಾಗ್ತಾಯಿತ್ತು. ಸೊ ಅದು ಸ್ವಲ್ಪನೇ ಹಾಕಿದ್ರು ಆ ಥರ ಆಗ್ತಾಯಿತ್ತು. ಸರಿ ಅಂದ್ಬಿಟ್ಟು ಪಟ ಪಟ ಅಂತೆಲ್ಲ ಅದೆಲ್ಲ ಕ್ಲೀನ್ ಮಾಡಿಕೊಟ್ಬಿಟ್ಟು ನಾನು ಕೂಡ ಇಲ್ಲಿ ಮಧ್ಯಾಹ್ನಕ್ಕೆ, ಅಂದರೆ ಬೆಳಗ್ಗೆ ಮಾಡಿದ gheerice ಮತ್ತು pannee kurma ಖಾಲಿಯಾಗಿತ್ತು ಅಂತೇಳಿ ಮಧ್ಯಾಹ್ನಕ್ಕೆ ಹಾಗೆ ಬಿಸಿಯಾಗಿ ಬೇಗ ಆಗಂಗೆ ಉಪ್ಪಿಟ್ಟನ್ನ ಮಾಡ್ಕೊಳ್ತಾ ಇದ್ದೀನಿ ಇಲ್ಲಿ. ಸೊ ಧನು ಕೂಡ ಬೇಗ ಊಟ ಮಾಡಿಬಿಟ್ಟು ಇದೆಲ್ಲ ಅರೇಂಜ್ ಮಾಡಿಬಿಟ್ಟು ಅಂಗಡಿಗೆ ಹೋಗಬೇಕಿತ್ತು. ಸೊ ಹಾಗಾಗಿ ಈಸಿಯಾಗಿ ಮತ್ತು ಬೇಗನೂ ಆಗುತ್ತಲ್ವ, ಬಿಸಿ ಬಿಸಿ ತಿಂದರೆ ಚೆನ್ನಾಗೂ ಇರುತ್ತೆ ಅಂತೇಳಿ ಇಲ್ಲಿ ನಾನು ಪ್ಲೈನಾಗಿ ಉಪ್ಪಿಟ್ಟನ್ನ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಉಪ್ಪಿಟ್ಟೆಲ್ಲ ರೆಡಿ ಆಗೋಷ್ಟರಲ್ಲಿ ಧನು ಕೂಡ ಅದು ವಾಷಿಂಗ್ ಮಿಷಿನ್ ಮತ್ತು ಡಿಶ್ ವಾಷರ್ ಎಲ್ಲ ಸೆಟ್ ಮಾಡಿ ಅರೇಂಜ್ ಮಾಡಿ ಇಟ್ಟಿದ್ರು. ಅವ್ರದ್ದು ಅದು ಕೆಲಸ ಎಲ್ಲ ಮುಗಿಸ್ಕೊಂಡು ಊಟ ಮುಗಿಸ್ಕೊಂಡು ಎಲ್ಲ ನಾನು ನನ್ನ ಮಕ್ಕಳೆಲ್ಲ ಒಟ್ಟಿಗೆ ಊಟ ಮಾಡ್ಕೊಂಡ್ವಿ. ಸೊ ಧನು ಕೂಡ ಶಾಪ್ಗೆ ಹೋಯ್ತು. ಇನ್ನು ನಾನು ಕೂಡ ಇದು ಬೆಳಗ್ಗೆ ಬಟ್ಟೆ ಎಲ್ಲ ಒಣಗಾಕ್ಬಿಟ್ಟು ಹೋಗಿದ್ದೆ. ಸೊ ಆ ಬಟ್ಟೆಗಳೆಲ್ಲ ತೆಗಿತಾ ಇದ್ದೀನಿ. ಇನ್ನು ಇದು ಇಷ್ಟು ಇವತ್ತಿನ vlog ಆಗಿರುತ್ತೆ. I hope ನಿಮ್ಗೆ ಎಲ್ಲರಿಗೂ ಈ vlog ಇಷ್ಟ ಆಗುತ್ತೆ ಅಂತೇಳಿ. ನಿಮಗೇನಾದರೂ ಸ್ವಲ್ಪನಾದರೂ ಈ vlog ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನೀವು ಬೆಲ್ ಬಟನ್ನ ಪ್ರೆಸ್ ಮಾಡೋದ್ರಿಂದ ನಿಮಗೆ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ಗಳು ಮೊದಲೇ ಬರುತ್ತೆ. ಇನ್ನು ಇಲ್ಲಿ ನಾವು ಹೊರಗಡೆ ಹಾಕಿರ್ತೀವಲ್ಲ, ಸೊ ಹುಳ ಏನಾದರೂ ಇದ್ಬಿಟ್ರೆ ಅಂದ್ಬಿಟ್ಟು ಪ್ರತಿಯೊಂದು ಬಟ್ಟೆನೂ ನಾನು ಕೊದ್ರಿ ಕೊದ್ರಿ ತೊಗೊಳ್ತಾ ಇದ್ದೀನಿ. ಯಾಕೆಂದರೆ ಮಕ್ಕಳಿರೋ ಮನೆ ಅಲ್ವಾ, ಹೆಂಗಿದ್ರು ಸೇಫ್ಟಿಯಾಗಿ ನೋಡ್ಕೋಬೇಕು. ಅದರಲ್ಲೂ ಇಲ್ಲಿ ಹಳ್ಳಿ ಆಗಿರೋದ್ರಿಂದ ಅದು ಇದು ಹುಳಗಳು ಬರ್ತಾ ಇರುತ್ತೆ, ಚಿಟ್ಟೆಗಳಾಗಿರ್ಬೋದು, ಇದೆಲ್ಲ ಬಟ್ಟೆ ಮೇಲೆ ಕೂತ್ಕೊಂಡಿರುತ್ತೆ ಅಂತೇಳಿ ನೀಟಾಗಿ ಬಟ್ಟೆ ಎಲ್ಲನೆಲ್ಲ ನೋಡಿ ಕೊದ್ರಕೊಳ್ತಾ ಇದ್ದೆ. ಇನ್ನು ಇದೆಲ್ಲ ಅರೇಂಜ್ ಮಾಡಿಬಿಟ್ಟು ನೈಟ್ಗೆ ಸ್ವಲ್ಪ ಏನಾದರೂ ಲೈಟಾಗಿ ಮಾಡಿಕೊಂಡ್ರೆ ಇವತ್ತಿನ ದಿನ ಮುಗಿಯುತ್ತೆ. ಸೊ I hope ನಿಮ್ಗೆಲ್ಲರಿಗೂ vlog ಇಷ್ಟ ಆಗುತ್ತೆ ಅಂತೇಳಿ. ಈ ಥರ ಡೈಲಿ ಇನ್ಮೇಲೆ ವ್ಲಾಗ್ನ ಅಪ್ಲೋಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಯಾವುದಾದ್ರೂ ರೆಸಿಪೀಸ್ನ ಟ್ರೈ ಮಾಡಬೇಕು ಅಂದರೂ ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಆಯಿತಾ. ಆದಷ್ಟು ನಾನು ಆ recipe ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಓಕೆನಾ? Okay, bye, take care.